ಇಂದು ಕಾರ್ತಿಕ ಹುಣ್ಣಿಮೆ. ಮಾಸಗಳಲ್ಲಿ ಅತಿ ಶ್ರೇಷ್ಠವಾದ ಮಾಸ ಯಾವುದು ಅಂತ ಹೇಳಿದ್ರೆ ಕಾರ್ತಿಕ ಮಾಸ ಅಂತ ಹೇಳಲಾಗುತ್ತೆ. ಅದರಲ್ಲೂ ಕೂಡ ಹುಣ್ಣಿಮೆ ಅಂತಂದರೆ ಅದಕ್ಕೆ ಅದೊಂದು ವಿಶೇಷತೆ ಇರುತ್ತೆ. ಅದರಲ್ಲೂ ಕಾರ್ತಿಕ ಮಾಸ ಅದು ವಿಶೇಷವಾದ ಮಾಸ. ಹಾಗೆ ಕಾರ್ತಿಕ ಹುಣ್ಣಿಮೆ ಅಂತೂ ಬಹಳ ಶ್ರೇಷ್ಠವಾದದ್ದು. ಎರಡೂ ಇಲ್ಲಿ ಒಂದು ವಿಶೇಷತೆ ಇರುವಂಥದ್ದು ಸೇರಿರೋ ದಿನ ಅಂತ ಹೇಳಿದ್ರೆ ಕಾರ್ತಿಕ ಹುಣ್ಣಿಮೆ. ಇಂದಿನ ದಿನ ನಾವು ಮುನ್ನೂರ ಅರವತ್ತೈದು ಹಿಡಿಯ ದೀಪ ಅಥವಾ ಮುನ್ನೂರ ಅರವತ್ತೈದು ಬತ್ತಿಗಳ ದೀಪವನ್ನು ನಾವು ದೇವಸ್ಥಾನಗಳಲ್ಲಿ ಹೋಗಿ ಹಚ್ಚಿ ಆರತಿಯನ್ನು ಮಾಡಿ ಬರ್ತೀವಿ, ಆಯಿತಾ? ಇದ್ರ ಬಗ್ಗೆ ನಾನು ಹೇಗೆ ಮಾಡಬೇಕು ಏನು ಅಂತ ವಿಡಿಯೋನ ನನ್ನ ಹಿಂದಿನ ದಿನ ಹಾಕಿದ್ದೇನೆ. ಯಾರಿಗಾದರೂ ಆಸಕ್ತಿ ಇದ್ದರೆ ದಯವಿಟ್ಟು ಒಮ್ಮೆ ಹೋಗಿ ಚೆಕ್ ಮಾಡ್ಬೋದು. ಇದನ್ನು ಶಿವದೀಪ ಅಂತ ಕೂಡ ಹೇಳ್ತಾರೆ, ವಿಷ್ಣು ದೀಪ ಅಂತ ಕೂಡ ಹೇಳ್ತಾರೆ. ಅದು ವರ್ಷದಲ್ಲಿ ಒಮ್ಮೆ ಒಂದೇ ಒಂದು ಬಾರಿಗೆ ಇವತ್ತು ಅಂದರೆ ಕಾರ್ತಿಕ ಹುಣ್ಣಿಮೆಯ ದಿನ ಹೋಗಿ ದೇವಸ್ಥಾನಗಳಲ್ಲಿ ಇದನ್ನು ಬೆಳಗಬೇಕು. ಕೆಲವರು ಮನೆಯಲ್ಲೂ ಕೂಡ ಬೆಳಗ್ತಾರೆ, ಅದನ್ನು ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದ್ದೀನಿ. ಆದರೆ ಇದನ್ನು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಬೆಳಗಬಾರ್ದು. ಯಾಕೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಹೋಗಿ. ಮನೆಗಳಲ್ಲಿ ನಾವು ಪ್ರತಿನಿತ್ಯ ದೀಪವನ್ನು ಬೆಳಗಿಸ್ತಾನೆ ಇರ್ತೀವಿ. ಕೆಲವೊಂದು ಮನೆಗಳಲ್ಲಿ ನಂದಾದೀಪ ಅಂತ ಇಟ್ಟಿರ್ತೀವಿ. ಅಂದರೆ ಅದು ವರ್ಷ ಪೂರ್ತಿ ಉರಿತಾ ಇರುತ್ತೆ. ಇನ್ನೇನಾದರೂ ಅದರ ಬತ್ತಿ ಚೇಂಜ್ ಮಾಡಬೇಕು ಅಂತ ಹೇಳೋ ಸಂದರ್ಭದಲ್ಲಿ ಬೇರೆ ಒಂದು ದಿಕ್ಕಿಗೆ ಬತ್ತಿಯನ್ನು ಹಾಕಿ ಅದನ್ನು ಆರಿಸಿ ಕ್ಲೀನ್ ಮಾಡ್ಕೊಳ್ತೀವಿ. ಇನ್ನು ನಾವು ಆ ದೀಪವನ್ನು ಅಂದರೆ ಹಣತೆ ಏನಿರುತ್ತೆ, ತಾಮ್ರದ್ದು ಅಥವಾ ಬೆಳ್ಳಿದು ಅಥವಾ ಯಾವುದರಲ್ಲಿ ನೀವು ಮಾಡಿಸಿ ಇಟ್ಕೊಂಡಿರ್ತೀರ ಅದನ್ನು ನೀವು ಕ್ಲೀನ್ ಮಾಡಬೇಕು ಅಂದಾಗ ಕೆಳಗಡೆ ಬೇರೆ ಒಂದು ದೀಪವನ್ನು ಹಚ್ಚಿ ಆ ನಂತರ ಆ ದೀಪ ಅದು ಅದಾಗದೆ ನಂದಬೇಕು, ಅಂದರೆ ಅದಾಗದೆ ಆರಿ ಹೋಗಿರಬೇಕು. ಆ ನಂತರ ನೀವು ಅದನ್ನು ತೆಗಿಬೇಕಾಗತ್ತೆ. ತೆಗೆದು ಸ್ವಚ್ಛ ಮಾಡಿ ಮತ್ತೆ ನೀವು ಅದನ್ನು ದೀಪ ಹಚ್ಚಬೇಕಾಗತ್ತೆ. ನಂದಾದೀಪ ಅಂತ ಹೇಳಿದ್ರೆ ವರ್ಷ ಪೂರ್ತಿ ಅಂದರೆ ಯಾವಾಗಲೂ ಬೆಳಗ್ತಾ ಇರುವಂಥ ದೀಪವನ್ನು ನಂದಾದೀಪ ಅಂತ ಕರೀತಾರೆ. ಇನ್ನು ಕೆಲವ್ರ ಮನೆಯಲ್ಲಿ ಆ ರೀತಿ ಇರೋದಿಲ್ಲ. ಬೆಳಗ್ಗೆ ಸ್ನಾನ ಮಾಡಿ ಪೂಜೆ ಮಾಡಿ ಒಂದು ದೀಪವನ್ನು ಹಚ್ಚಿದ್ರೆ ಅದು ಸಂಜೆ ತನಕ ಅಥವಾ ಮಧ್ಯಾಹ್ನ ತನಕ ಎಷ್ಟು ಸೈಜ್ ಇರುತ್ತೆ ದೀಪ ಹಣತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲ ಅಂದರೆ ಅದು ಸಂಜೆ ಕೆಲವರು ಆವಾಗ ಬೆಳಗ್ಗೆ ಹಚ್ಚೋದು ಒಂದು ರೀತಿ ಆದರೆ, ಇನ್ನು ಕೆಲವರು ಸಂಜೆ ಸ್ನಾನ ಮಾಡಿ ದೀಪ ಹಚ್ತಾರೆ ದೇವರಿಗೆ. ಇಲ್ಲ ಕೆಲವರು ಸಂಜೆ ಕೈಕಾಲು ಮುಖ ತೊಳೆದುಕೊಂಡು ಮುಸ್ಸಂಜೆ ಹೊತ್ತಿನಲ್ಲಿ ಅಂದರೆ ಗೋಧೂಳಿ ಮುಹೂರ್ತದಲ್ಲಿ ದೀಪವನ್ನು ಹಚ್ತಾರೆ. ಇದು ಸಾಮಾನ್ಯವಾಗಿ ನಾವು ದೀಪ ಹಚ್ಚೋದು ಅಂದರೆ ಈ ರೀತಿ ಒಂದು ಇದರಲ್ಲಿ ಕೆಲಸಗಳು ಇರುತ್ತೆ. ಆದರೆ ಅದರಲ್ಲಿ ಎಷ್ಟು ಶಕ್ತಿ ಇರುತ್ತೆ ಅಂತ ಹೇಳಿದ್ರೆ ನಿಮಗೆ ಗೊತ್ತು, ದೀಪ ಹಚ್ಚೋದ್ರಿಂದ ಮನೆ ಒಂದು ಪಾಸಿಟಿವ್ ಎನರ್ಜಿಯಿಂದ ಕೂಡಿರುತ್ತೆ. ಅದು ನೋಡಿದಾಗ ನಮಗೆ ಒಂಥರ ಒಂದು ಹುಮ್ಮಸ್ಸು ಬರುತ್ತೆ ಜೀವನದಲ್ಲಿ ಅಲ್ವಾ? ಈಗ ದೀಪ ಆರಿಸಿದ್ರೆ ಹೇಗಿರುತ್ತೆ ಮನೆಯಲ್ಲಿ, ದೀಪ ಹಚ್ಚಿದ್ರೆ ಹೇಗಿರುತ್ತೆ, ಅದಕ್ಕೆ ಅದರದ್ದೇ ಆದ ವಿಶೇಷತೆ ಇರುತ್ತೆ. ಹಾಗಾಗಿ ಮನೆಯಲ್ಲಿ ದೀಪ ಹಚ್ಚೋದ್ರಿಂದ ಮನೆ ಒಂದು ಪಾಸಿಟಿವ್ ಎನರ್ಜಿಯಿಂದ ಕೂಡಿರುತ್ತೆ. ಏನೋ ಒಂದು ಕುಟುಂಬದ ಎಲ್ಲ ಸದಸ್ಯರಿಗೂ ಕೂಡ ಒಂದು ಹುಮ್ಮಸ್ ಅಂತ ಹೇಳ್ಬೋದು, ಒಂದು ಒಂದು ಸಕಾರಾತ್ಮಕ ಶಕ್ತಿ ಬರುತ್ತೆ ಅಂತ ಹೇಳ್ಬೋದು. ಹಾಗೆ ಒಂದು ದೈವಿಕ ಭಾವನೆ ಕೂಡ ನಮ್ಮಲ್ಲಿ ಮೂಡುತ್ತೆ, ಒಂದು ದೈವಿಕ ಶಕ್ತಿ ಕೂಡ ನಮ್ಮ ಮನೇಲಿ ಇರುತ್ತೆ. ಹಾಗೆ ಏನೋ ಒಂದು ನೆಗೆಟಿವ್ ಎನರ್ಜಿ ನಮ್ಮಿಂದ ಹೋಗಿದೆ ಅಥವಾ ನಮ್ಮ ಮನೆಯಿಂದ ಹೋಗಿದೆ ಅಂತ ನಮಗೆ ಆ ಒಂದು ಭಾವನೆ ಇರುತ್ತೆ. ಹಾಗೆ ನೀವೀಗ ಸಂಜೆ ಪೂಜೆಯನ್ನು ಮಾಡಿ ದೇವ್ರ ದೀಪವನ್ನು ಹಚ್ಚಿ ಪೂಜೆ ಎಲ್ಲ ಮಾಡಿ ನೀವು ಹಾಗೆ ಇರುವಾಗ ನಮ್ಮ ಮನೆಗೆ ಯಾರಾದರೂ ಬಂದರು ಅಂತ ಹೇಳಿದ್ರೆ ಅದನ್ನು ನೋಡಿದ್ರೆ ಅವ್ರಿಗೂ ಕೂಡ ಒಂದು ಪಾಸಿಟಿವ್ ಎನರ್ಜಿ ಫೀಲ್ ಆಗುತ್ತೆ. ಅಥವಾ ಈಗ ಕೆಲ್ಸಕ್ಕೆ ಹೋಗಿರೋವಂಥವ್ರು ಮನೆ ಒಳಗೆ ಬಂದರೆ, ಅಂದರೆ ಈಗ ಮನೆಯಲ್ಲಿ ಗೃಹಿಣಿ ಆದವಳು ಈ ರೀತಿ ಒಂದು ಕೆಲಸ ಮಾಡಿ ದೀಪ ಎಲ್ಲ ಹಚ್ಚಿ ಎಲ್ಲ ಕೆಲಸ ಮುಗಿಸಿ ಕೂತಿರ್ತಾರೆ. ಹಾಗೆ ಹೊರಗಿಂದ ದುಡಿದು ಬಂದಿರೋವಂಥ ಮನೆ ಯಜಮಾನ ಆಗಿರ್ಬೋದು ಅಥವಾ ಸ್ಕೂಲು ಕಾಲೇಜ್ಗೆ ಹೋಗಿ ಬರುವಂತಹ ಮಕ್ಕಳಾಗಿರ್ಬೋದು, ಇದನ್ನೆಲ್ಲ ನೋಡಿದಾಗ ಒಂದು ದೀಪ ಹಚ್ಚಿರೋ ಒಂದು ವಾತಾವರಣ ನೋಡಿದಾಗ ಅವ್ರಿಗೆ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಬರುತ್ತೆ. ಸೊ ಹಾಗಾಗಿ ಮನೆಯಲ್ಲಿ ದಿನನಿತ್ಯ ದೀಪವನ್ನು ಬೆಳಗಬೇಕು ಅಂತ ಹೇಳ್ತಾರೆ. ನಮಗೆ ನಾವು ಸಾಮಾನ್ಯ ಮನುಷ್ಯರು, ನಮಗೆ ಇದರಿಂದ ಬರೋ ಬರೋ ಒಂದು ಪಾಸಿಟಿವ್ ಎನರ್ಜಿ ತಡೆಯೋ ಶಕ್ತಿ ಇರೋದಿಲ್ಲ. ಅದಕ್ಕೂ ಒಂದು ಲಿಮಿಟ್ ಅಂತಿರುತ್ತೆ. ಮನೆಯಲ್ಲಿ ಸಾಮಾನ್ಯವಾಗಿ ಎರಡು, ಮೂರು, ಐದು ಅಥವಾ ಒಂದು ಹೀಗೆ ಮಾತ್ರ ದೀಪಗಳನ್ನ ಹಚ್ಚಿರ್ತೀವಿ. ಅದ್ರ ಎನರ್ಜಿ ನಮಗೆ ತಗೊಳ್ಳೋಕ್ಕೆ ಅಷ್ಟು ಮಾತ್ರ ಶಕ್ತಿ ಇರುತ್ತೆ. ಇನ್ನೂ ಹೆಚ್ಚು ದೀಪಗಳನ್ನ ಹಚ್ಚಿದ್ರೆ ಅದರಿಂದ ಬರೋ ಒಂದು ಶಕ್ತಿನ ನಮಗೆ ತಡೆಯೋದಕ್ಕೆ ಆಗೋದಿಲ್ಲ. ಉದಾಹರಣೆಗೆ ನಾವು ಮನೆಯಲ್ಲಿ ಎಷ್ಟು ಒಳಗಡೆ ದೀಪ ಹಚ್ತೀವಿ, ಈಗ ನಾನು ಹೇಳ್ದಂಗೆ ಒಂದು, ಎರಡು, ಮೂರು ಅಥವಾ ಐದು ಹೀಗೆ ಹಚ್ತೀವಿ. ಇನ್ನು ದೀಪಾವಳಿ ಹಬ್ಬ ಅಥವಾ ಈಗ ಪೂರ್ತಿ ಕಾರ್ತಿಕ ಮಾಸ ಅಥವಾ ಪ್ರತಿನಿತ್ಯ ಹೊಸಲಿಗೆ ಎರಡು, ತುಳಸಿಗೆ ಒಂದು, ಹೀಗೆ ಇಷ್ಟೇ ಲಿಮಿಟಲ್ಲೇ ನಾವು ದೀಪಗಳನ್ನು ಪ್ರತಿನಿತ್ಯ ಹಚ್ತಾ ಇರ್ತೀವಿ. ಕಾರ್ತಿಕ ಮಾಸ ಪೂರ್ತಿ ನಾವು ದೀಪಗಳನ್ನ ಹಚ್ಚಿದ್ರು ಕೂಡ ಅಥವಾ ದೀಪಾವಳಿನಲ್ಲಿ ಮನೆ ಸುತ್ತಮುತ್ತ ದೀಪಗಳನ್ನ ಹಚ್ಚಿದ್ರು ಕೂಡ ಮನೆಯಿಂದ ಹೊರಗಡೆ ಹಚ್ಚಿರ್ತೀವಿ. ಒಳಗಡೆ ಅಷ್ಟೊಂದು ದೀಪಗಳನ್ನು ನಾವು ಇಡೋದಿಲ್ಲ. ಒಂದೊಂದು ದೀಪಕ್ಕೂ ಒಂದೊಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ಈಗ ನಾವು ಎಷ್ಟು ದೀಪಗಳನ್ನ ಹಚ್ತಾ ಹೋಗ್ತೀವಿ ಅಷ್ಟು ಅದು ಪ್ಲಸ್ ಆಗ್ತಾ ಹೋಗುತ್ತೆ. ಪಾಸಿಟಿವ್ ಎನರ್ಜಿ, ಒಂದು ದೈವಿಕ ಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ ಮನೆಯಲ್ಲಿ. ಹಾಗೆ ಈಗ ಮನೆಯಲ್ಲಿ ನಾವು ಸಣ್ಣ ಪುಟ್ಟ ಹೋಮ ಹವನಗಳನ್ನು ನಾವು ಮನೆಯಲ್ಲಿ ಮಾಡಿಸ್ತೀವಿ. ಅತಿ ಒಂದು ಶಕ್ತಿಯುತವಾದ ಹೋಮವನ್ನು ನಾವು ಮನೆಯಲ್ಲಿ ಮಾಡಿಸೋದಿಲ್ಲ. ಕಾರಣ ಇಷ್ಟೇ, ದೇವಸ್ಥಾನದಲ್ಲಿ ಮಾಡಿಸ್ತೀವಿ. ಯಾಕೆ ಅಂತ ಹೇಳಿದ್ರೆ ದೇವಸ್ಥಾನದಲ್ಲಿ ಪ್ರಾಣ ಪ್ರತಿಷ್ಠೆ ಆಗಿರುತ್ತೆ, ದೇವರನ್ನ ಆಹ್ವಾನ ಮಾಡಿ ಕೂರಿಸಿರ್ತಾರೆ. ಹಾಗೆ ಅಲ್ಲಿ ಪ್ರತಿನಿತ್ಯ ಒಂದಲ್ಲ ಒಂದು ರೀತಿ ಪೂಜೆ ಪುನಸ್ಕಾರಗಳು, ಹೋಮ ಹವನಗಳು ನಡೀತಾ ಇರುತ್ತೆ. ಹಾಗೆ ದಿನ ಪ್ರತಿನಿತ್ಯ ಬೆಳಗ್ಗೆ, ಸಂಜೆ, ಮಧ್ಯಾಹ್ನ ಅಂದೇನೆ ಜನಗಳು ಎಲ್ಲೆಲ್ಲಿಂದನೋ ಬಂದು ಆ ಒಂದು ದೇವರ ಸೇವೆಯನ್ನು ಮಾಡ್ತಾ ಇರ್ತಾರೆ. ಅದಕ್ಕೆ ಒಂದು ಕಂಟಿನ್ಯೂಸ್ ಆಗಿ ಪೂಜೆ ಪುನಸ್ಕಾರಗಳು ನಡೀತಾ ಇರುತ್ತೆ. ಹಾಗೆ ಆಗಿ ಆಗಿ ಆ ಒಂದು ಸ್ಥಳದಲ್ಲಿ ಆ ಶಕ್ತಿ ಜಾಸ್ತಿ ಇರುತ್ತೆ, ಒಂದು ಪಾಸಿಟಿವ್ ಎನರ್ಜಿ ತುಂಬ ಜಾಸ್ತಿ ಇರುತ್ತೆ. ಅದಕ್ಕೆ ಅದನ್ನು ಒಂದು ಸ್ಥಳ ಅಂತ ಹೇಳ್ತಾರೆ, ಕ್ಷೇತ್ರ ಅಂತ ಹೇಳ್ತಾರೆ, ಹಾಗೆ ಒಂದು ಶ್ವೇತ ಕ್ಷೇತ್ರ ಅಂತ ಹೇಳ್ತಾರೆ, ಒಂದು ಶಕ್ತಿಯುತವಾದ ಸ್ಥಳ ಅಂತ ಹೇಳ್ತಾರೆ. ಅಲ್ಲಿ ನಮಗೆ ಒಂದು ಪಾಸಿಟಿವ್ ಎನರ್ಜಿ ತುಂಬ ಬರುತ್ತೆ. ನೀವೇ ಯೋಚನೆ ಮಾಡಿ, ಏನಾದರೂ ನಮಗೆ ಮನಸ್ಸಿಗೆ ನೋವಾಗಿದೆ ಅಂತ ಹೇಳಿದ್ರೆ, ಅಥವಾ ಏನಾದರೂ ಒಂದು ತೊಂದರೆ ಆಗಿದೆ ಅಂತ ಹೇಳಿದ್ರೆ, ಅಥವಾ ಯಾವುದಾದ್ರು ಒಂದು ನಾವು ಬೇಡ್ಕೋಬೇಕು ಅಂತ ಹೇಳಿದ್ರೆ ನಾವು ದೇವಸ್ಥಾನಕ್ಕೆ ಹೋಗಿ ಬರೋದಕ್ಕೆ ಸಲಹೆಗಳನ್ನ ಕೊಡ್ತೀವಿ. ನಮ್ಮ ಸ್ನೇಹಿತರಾಗಿರ್ಬೋದು, ಬಂಧು ಬಳಗಕ್ಕಾಗಿರ್ಬೋದು, ಸ್ವಲ್ಪ ಹೊತ್ತು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಬನ್ನಿ, ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಆಗುತ್ತೆ ಅಂತ ಹೇಳ್ತೀವಿ. ಯಾಕೆ ನಮ್ಮ ಮನೆಯಲ್ಲಿ ದೇವ್ರು ಇರೋದಿಲ್ವಾ, ನಾವು ಪೂಜೆ ಮಾಡೋದಿಲ್ವಾ?
ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಮನೆಯಲ್ಲೂ ಕೂಡ ನಾವು ಬೇಡ್ಕೊಳ್ತೀವಿ. ಆದರೆ ದೇವಸ್ಥಾನದಲ್ಲಿ ನಮ್ಮ ಮನೆಗಳಿಗಿಂತ ಹೆಚ್ಚು ಒಂದು ಶಕ್ತಿ ಇರುತ್ತೆ. ಯಾಕಂದರೆ ಅಲ್ಲಿ ದಿನ ಒಂದು ತರ್ಪಣವನ್ನು ಕೊಡ್ತಾರೆ, ಪ್ರತಿನಿತ್ಯ ತಪ್ಪದೆ ನೈವೇದ್ಯಗಳು ನಡೀತಾ ಇರುತ್ತೆ, ಹಾಗೆ ಅಲ್ಲಿ ಅನ್ನ ಸಂತರ್ಪಣೆ ಕೂಡ ಆಗ್ತಾ ಇರುತ್ತೆ. ನಾನು ಹೇಳ್ದಂಗೆ ಹೋಮ ಹವನಗಳು, ಪೂಜೆ ಪುನಸ್ಕಾರಗಳು ಪ್ರತಿನಿತ್ಯ ನಡೀತಾ ಇರುತ್ತೆ. ಹಾಗಾಗಿ ಅಲ್ಲಿ ಶಕ್ತಿಯುತವಾದ ಸ್ಥಳ ಅಂತ ಹೇಳ್ಬೋದು. ಹಾಗಾಗಿ ನಾವು ದೇವಸ್ಥಾನದಲ್ಲಿ ಹೋಗಿ ಈ ಒಂದು ದೀಪವನ್ನು ಹಚ್ಚಬೇಕು. ನಾವು ಕೂಡ ಮನಸ್ಸಿಗೆ ಬೇಜಾರಾದಾಗ ನಾ ಹೇಳ್ದಂಗೆ ದೇವಸ್ಥಾನದಲ್ಲೇ ಹೋಗಿ ಕೂತು ಬರ್ತೀವಿ ಅಲ್ವಾ? ಅದೇ ರೀತಿ ಈ ಮುನ್ನೂರ ಅರವತ್ತೈದು ಹಿಡಿಯ ದೀಪ ಅಥವಾ ಮುನ್ನೂರ ಅರವತ್ತೈದು ಬತ್ತಿಗಳ ದೀಪವನ್ನು ದೇವಸ್ಥಾನದಲ್ಲೇ ಏನಕ್ಕೆ ಹಚ್ಚಬೇಕಂತ ಹೇಳಿದ್ರೆ, ಅಷ್ಟು ದೀಪಗಳು ವರ್ಷಕ್ಕೆ ಪ್ರತಿನಿತ್ಯ ಒಂದರಂತೆ ಲೆಕ್ಕ ಹಾಕಿದ್ರೆ ಪೂರ್ತಿ ವರ್ಷ ನಾವು ದೀಪವನ್ನು ಹಚ್ಚೋದನ್ನು ಒಂದೇ ದಿನಕ್ಕೆ ಹಚ್ತಾ ಇರ್ತೀವಿ ಅಂದರೆ ಅದರಲ್ಲಿ ಎಷ್ಟು ಒಂದು ಶಕ್ತಿ ಇರುತ್ತೆ ಅಲ್ವಾ? ಅಷ್ಟೊಂದು ಶಕ್ತಿಯನ್ನು ಒಮ್ಮೆಲೆ ನಮಗೆ ತಡೆದುಕೊಳ್ಳೋದಕ್ಕೆ ಆಗೋದಿಲ್ಲ. ಆ ಒಂದು ಶಕ್ತಿ, ಪಾಸಿಟಿವ್ ಎನರ್ಜಿ ನಾವು ತಗೋಬೇಕು ಅಂದರೆ ಆ ಕೆಪಾಸಿಟಿ ಕೂಡ ನಮಗಿರಬೇಕು, ಅದನ್ನು ರಿಸೀವ್ ಮಾಡೋ ಕೆಪಾಸಿಟಿ ನಮಗಿರಬೇಕು. ಅದು ಸಾಮಾನ್ಯ ಮನುಷ್ಯರು ನಮ್ಗೆ ಆಗೋದಿಲ್ಲ. ಅಷ್ಟೊಂದು ಅಂದರೆ ವರ್ಷ ಪೂರ್ತಿ ಹಚ್ಚೋವಂಥ ದೀಪವನ್ನು ಒಂದೇ ದಿನ ಹಚ್ತೀವಿ ಅಂದರೆ ಅಲ್ಲಿ ಅಷ್ಟು ಶಕ್ತಿ ಇರುತ್ತೆ ಅಂತ ಅರ್ಥ. ಹಾಗಾಗಿ ಅದನ್ನು ದೇವಸ್ಥಾನಗಳು ಆ ಒಂದು ಶಕ್ತಿಯನ್ನು ತಡೆದುಕೊಳ್ಳೋದು ಅಥವಾ ನಾವು ರಿಸೀವ್ ಮಾಡೋ ಶಕ್ತಿ ಇರುವಂಥ ಒಂದು ಸ್ಥಳ ಅಂತ ಹೇಳಿದ್ರೆ ಪವಿತ್ರವಾದ ದೇವಸ್ಥಾನ. ಅದಕ್ಕೆ ಅದನ್ನು ಶಿವನ ದೇವಸ್ಥಾನ ಅಥವಾ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೇ ಹಚ್ಚಬೇಕು ಅಂತ ನಾನು ನಿನ್ನೆಯ ವಿಡಿಯೋದಲ್ಲಿ ಹೇಳಿದ್ದೆ. ಯಾಕಂದರೆ ದೇವರುಗಳಲ್ಲಿ ಆಂಜನೇಯ ಸ್ವಾಮಿ ಆ ಒಂದು ಬಲ ಬಸ್ ಹೆಚ್ಚಿಗೆ ಬಲ ಇರುವಂಥ ಒಂದು ಶಕ್ತಿ ಇರುತ್ತೆ ಆಂಜನೇಯ ಸ್ವಾಮಿಗೆ. ಹಾಗೆ ಶಿವನು ಕೂಡ ಬಹಳ ಶಕ್ತಿಯುತವಾದ ಒಂದು ದೇವರು ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ದೀಪವನ್ನು ನಾವು ಆ ದೇವಸ್ಥಾನಗಳಲ್ಲೇ ಹೋಗಿ ಹಚ್ಚಿ ಆರತಿ ಮಾಡಿ ನಮ್ಮ ಸಂಕಲ್ಪ ಏನಿರುತ್ತೆ ಅದನ್ನು ಕೇಳಿಕೊಂಡು ಬೇಡಿಕೊಂಡು ನಮ್ಮ ಕುಟುಂಬಕ್ಕೆ ರಕ್ಷೆಯನ್ನು ನೀಡು ಅಂತ ಹೇಳಿ ನಾವು ಕೇಳಿಕೊಂಡು ಬರಬೇಕಾಗುತ್ತೆ. ಹಾಗೆ ನಾವು ಮನೆಯಲ್ಲಿ ಹಚ್ಚೋದಕ್ಕಿಂತ ದೇವಸ್ಥಾನದಲ್ಲಿ ಹಚ್ಚಿದಾಗ ನಮಗೆ ಅದು ಒಂದು ಹೆಚ್ಚಿಗೆ ಹೆಚ್ಚು ನಮಗೆ ಅದರಿಂದ ಒಂದು ತಾಯಿಯ ಆಶೀರ್ವಾದ ಸಿಕ್ಕತ್ತೆ, ದೇವರ ಆಶೀರ್ವಾದ ಸಿಕ್ಕತ್ತೆ, ಹಾಗೆ ನಮ್ಮ ಕುಟುಂಬಕ್ಕೆ ಒಂದು ರಕ್ಷೆ ಸಿಕ್ಕತ್ತೆ ಅಂತಲೇ ಹೇಳ್ಬೋದು. ಮನೆಗಿಂತ ಹೆಚ್ಚು ಒಂದು ಪವಿತ್ರವಾದ ಸ್ಥಳ ಆಗಿರ್ಬೋದು ಅಥವಾ ಏನಂತಾರೆ ಶಕ್ತಿಯುತ ಸ್ಥಳ ಆಗಿರ್ಬೋದು, ಅದು ದೇವಸ್ಥಾನ ಆಗಿರುತ್ತೆ. ಹಾಗಾಗಿ ಈ ಒಂದು ದೀಪವನ್ನು ದೇವಸ್ಥಾನಗಳಲ್ಲಿ ಹೋಗಿ ಹಚ್ಚಿ ಬನ್ನಿ.